ಎಲ್ಲರಿಗೂ ನಮಸ್ಕಾರ. ಭಾರತೀಯ ಕಿಸಾನ್ ಸಂಘಟನ್ ಇದು ಉತ್ತರ ಭಾರತದಲ್ಲಿ ಪ್ರಬಲವಾಗಿ ಬೇರೂರಿರ್ತಕ್ ಬೇರೂರಿರ್ತಕ್ಕಂಥ ಸಂಘಟನೆ. ಇದನ್ನು ನಾವು ದಕ್ಷಿಣ ಭಾರತದಲ್ಲಿ ಇತ್ತೀಚೆಗೆ ನಾವು ಇದರ ವಿಚಾರ ಮತ್ತು ಇದರ ಒಂದು ಆಗು ಹೋಗುಗಳನ್ನ ತಿಳಿದುಕೊಂಡು ಪೂರ್ಣ ಪ್ರಮಾಣದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಸಂಘಟನೆಯನ್ನು ಬಲಪಡಿಸೋದ್ರ ಜೊತೆಗೆ ನಮ್ಮ ರಾಜ್ಯದ ರೈತರಿಗೆ ಆದಷ್ಟು ಅನುಕೂಲಕರವಾದಂತಹ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸರ್ಕಾರದ ಜೊತೆ ಹೋರಾಟ ಮಾಡಿ ರೈತರಿಗೆ ಬರಬೇಕಾಗಿರ್ತಕ್ಕಂತಹ ಬೆಂಬಲ ಬೆಲೆ ಇರ್ಬೋದು, ರೈತರಿಗೆ ಬೇಕಾ ಕೊಡಬೇಕಾಗಿರ್ತಕ್ಕಂತಹ ಒಂದು ಗೌರವ ಇರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಿ ಮತ್ತು ರೈತರಿಗೋಸ್ಕರ ಹಗಲಿರುಳು ಈ ನಮ್ಮ ಸಂಘಟನೆಯ ಮುಖಾಂತರ ರೈತರ ಒಂದು ಅಭಿವೃದ್ಧಿಗೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಒತ್ತು ಕೊಡ್ತಾ ಇದ್ದೇವೆ. ಅದೇ ರೀತಿ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡಿ ಇಡೀ ರಾಜ್ಯದಲ್ಲಿ ಒಂದು ತಂಡಗಳನ್ನು ರಚನೆ ಮಾಡಿ ಜಿಲ್ಲಾಧ್ಯಕ್ಷರುಗಳನ್ನು, ತಾಲೂಕು ಅಧ್ಯಕ್ಷರುಗಳನ್ನು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಗೂ ಮಹಿಳಾ ಘಟಕಗಳನ್ನ ನಿರ್ಮಾಣ ಮಾಡಿ ದೊಡ್ಡ ಮಟ್ಟದಲ್ಲಿ ಒಂದು ಸಂಘಟನೆಯನ್ನು ಸ್ಥಾಪಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಒಂದು ಭಾರತೀಯ ಕಿಸಾನ್ ಸಂಘಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನಗೆ ಈ ಒಂದು ರಾಜ್ಯ ವ್ಯಾಪ್ತಿ ಕಾರ್ಯದರ್ಶಿ ಅಂತ ಅನೌನ್ಸ್ ಮಾಡಿದರು. ಇವಾಗ ತಾನೇ ನಮ್ಮ ಸೆಂಟ್ರಲ್ ಸೆಕ್ರೆಟರಿಯವರು ರಾಜ್ಯಾಧ್ಯಕ್ಷರಾಗಿ ನಿಮಗೆ ಎಲ್ಲ ಯೋಗ್ಯತೆ ಇದೆ ಅಂತ ಹೇಳಿ ಅವರು ಅರಸಿ ಆರೈಕೆ ಮಾಡೋಗಿದ್ದಾರೆ. ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಮತ್ತೆ ಭೇಟಿಯಾಗೋಣ. Thank you very much.